ಹೌದು ವೀಕ್ಷಕರೇ, ಇವತ್ತು ನಾವು ನಿಮಗೆ ಹೇಳೋದಕ್ಕೆ ಹೋಗ್ತಿರೋದು, ನೀವೇನು ಈಕೆಯನ್ನು ನಮ್ಮ ಕನ್ನಡದ ಚಿತ್ರಗಳಲ್ಲಿ ನೋಡಿ ಇಷ್ಟಪಟ್ಟು ಎಷ್ಟು ಚೆನ್ನಾಗಿ ನಟಿಸ್ತಾಳೆ ಈ ಪುಟ್ಟ ಮಗು ಅಂಥೇಳಿ ಬೆನ್ನು ತಟ್ಟಿದ್ರು, ಅದೇ ಬೇಬಿ ಶ್ಯಾಮಿಲಿಯ ಕಥೆಯನ್ನು ಹೇಳೋದಕ್ಕೆ ಹೋಗ್ತಿದ್ದೀವಿ. baby shamili ಈ ನಟಿಯನ್ನು ನೋಡಿದವರೇ ಇಲ್ಲ ಬಿಡಿ. ಮುದ್ದು ಮುಖದ ಗುಂಡು ಗುಂಡಾಗಿ ಇದ್ದಂತಹ baby shamili ಈಕೆಯ ಚಿತ್ರಗಳನ್ನು ನೋಡಿ ಈಕೆ ನಮ್ಮ ಮನೆ ಮಗಳು ಎನ್ನುವಷ್ಟರ ಮಟ್ಟಕ್ಕೆ ಹೆಸರು ಮಾಡಿದ್ದು ತನ್ನ ನಟನೆಯಿಂದ. ಪ್ರತಿ ಮನೆಯಲ್ಲೂ ಈಕೆ ನಟಿಸಿದ ಚಿತ್ರಗಳ ಫೋಟೋಗಳು ಇರ್ತಾ ಇದ್ವು. baby shamili ಜುಲೈ ಹತ್ತು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಕೇರಳದ ತಿರುವಲ್ಲಿ ಎಂಬಲ್ಲಿ ಜನಿಸ್ತಾರೆ. ಶ್ಯಾಮಿಲಿ ಕಲಾವಿದರ ಕುಟುಂಬದಿಂದಲೇ ಬಂದವರು. ಶ್ಯಾಮಿಲಿ ಸಹೋದರ ರಿಚರ್ಡ್ she ನಟರು. ಈಕೆಯ ಭಾವ ಕೂಡ ಹೆಸರಾಂತ ನಟ thala ajith. ತೆಲುಗು, ತಮಿಳು ಮತ್ತು ಕನ್ನಡ ಸಿನಿಮಾಗಳಲ್ಲಿ ನಟನೆ ಮಾಡಿ ಸೈ ಎನಿಸಿಕೊಂಡಿರೋ ಶ್ಯಾಮಿಲಿ ಎರಡು ವರ್ಷದವಳಿದ್ದಾಗಲೇ ರಾಷ್ಟ್ರ ಪ್ರಶಸ್ತಿ ಮತ್ತು ರಾಜ್ಯ ಪ್ರಶಸ್ತಿಗಳನ್ನು ಪಡೆದುಕೊಂಡು ಶಹಬ್ಬಾಸ್ಗಿರಿ ತೆಗೆದುಕೊಂಡವರು. ಹೌದು, ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ರಾಜನದೈ ಅನ್ನೋ ತಮಿಳು ಸಿನಿಮಾದ ಮೂಲಕ ಬಣ್ಣದ ಜಗತ್ತಿಗೆ ಕಾಲಿಟ್ಟ ಈ ಬೇಬಿ ಸಾವಿರದ ಒಂಬೈನೂರ ತೊಂಬತ್ತರಲ್ಲೇ ಎರಡು ಸಿನಿಮಾಗಳನ್ನು ಮಾಡ್ತಾರೆ. ಆ ನಂತರ ಬರುವ ಚಿತ್ರವೇ ಮಣಿರತ್ನಂ ಅವರ ಅಂಜಲಿ ಚಿತ್ರ. ಈ ಚಿತ್ರದಲ್ಲಿ ಒಂದೊಳ್ಳೆ ಪಾತ್ರದಲ್ಲಿ ಕಾಣಿಸಿಕೊಂಡ ಶ್ಯಾಮಿಲಿ ಅದೇ ಚಿತ್ರಕ್ಕೆ ಬಾಲನಟಿ ರಾಷ್ಟ್ರ ಪ್ರಶಸ್ತಿ ಮತ್ತು ತಮಿಳುನಾಡಿನ ರಾಜ್ಯ ಪ್ರಶಸ್ತಿ ಪಡೆದುಕೊಳ್ತಾರೆ. ಅಲ್ಲಿಂದ ಶುರುವಾಗುತ್ತೆ ಬೇಬಿ ಶ್ಯಾಮಿಲಿಯ ಅಸಲಿ ನಟನೆ. Back to back super hit ಸಿನಿಮಾಗಳಲ್ಲಿ ನಟಿಸೋದಕ್ಕೆ ಶುರು ಮಾಡಿದ ಬೇಬಿ ತೆಲುಗು, ತಮಿಳು, ಕನ್ನಡ ಸೇರಿದಂತೆ ಫುಲ್ ಬ್ಯುಸಿಯಾಗಿಬಿಟ್ರು. ವೀಕ್ಷಕರೇ, ನಿಮಗೊಂದು ವಿಷಯ ಗೊತ್ತಾ? baby shamili ಮೂರು ವರ್ಷದವಳಿದ್ದಾಗಲೇ ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ದ ದೇಶದ ಮೊದಲ ಚೈಲ್ಡ್ ಆರ್ಟಿಸ್ಟ್ ಆಗಿದ್ದರು. ಅದು ನಿಜಾನೇ ಬಿಡಿ. ಮೂರು ವರ್ಷಕ್ಕೆ ಯಾರು ತಾನೇ ಟ್ಯಾಕ್ಸ್ ಕಟ್ತಾರೆ ಹೇಳಿ? ಅದಕ್ಕೊಂದು ಪ್ರಮುಖ ಕಾರಣ ಅಂದರೆ baby shamili ಸಿನಿಮಾಗಳು ಸೂಪರ್ ಹಿಟ್ ಆಗ್ತಿದ್ದಂಗೆ ಅವರ ತಂದೆ ಅವಳ ಸಂಭಾವನೆಯನ್ನು ಏರಿಸಿರ್ತಾರೆ. ಇನ್ನೊಂದು ವಿಶೇಷ ಅಂದರೆ, ಆಗಿನ ಕಾಲದಲ್ಲಿ ಸ್ಟಾರ್ ಹೀರೋಯಿನ್ಗಳ ಡೇಟ್ ಸಿಕ್ಕರೂ ಕೆಲವೊಂದು ಸಲ ಬೇಬಿ ಡೇಟ್ ಸಿಗ್ತಿರ್ಲಿಲ್ವಂತೆ. ಅಷ್ಟರ ಮಟ್ಟಿಗೆ ಫುಲ್ ಬ್ಯುಸಿಯಾಗಿದ್ದರು baby shamili. ಕನ್ನಡದಲ್ಲಿ ಮತ್ತೆ ಹಾಡಿತು ಕೋಗಿಲೆ ಅನ್ನೋ ಸಿನಿಮಾದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅವರ ಜೊತೆಗೆ ನಟಿಸಿದ ಈಕೆಯನ್ನು ಸಿನಿಮಾ ನೋಡಿದ ಪ್ರೇಕ್ಷಕರು ತುಂಬಾ ಇಷ್ಟಪಡ್ತಾರೆ. ಈ ಸಿನಿಮಾಗೆ ಪ್ರಶಸ್ತಿ ಕೂಡ ಬರುತ್ತೆ. ಇನ್ನು ಇದರ ಜೊತೆಗೆ ಭೈರವಿ, ಶಾಂಭವಿ, ಕರುಳಿನ ಕುಡಿ ಹೀಗೆ ಸಾಲು ಸಾಲು ಕನ್ನಡದಲ್ಲಿ ಸಿನಿಮಾಗಳು ಸಿಗುತ್ತೆ. ಆದರೆ ನಿಮಗೆ ಒಂದು ನೆನಪಿರಲಿ, ಅದೆಷ್ಟು ಜನ ಈಕೆ ನಮ್ಮ ಕನ್ನಡದವರೇ ಅಂದ್ಕೊಂಡಿದ್ದಾರೆ. ಖಂಡಿತ ಈ ನಟಿ ನಮ್ಮ ಕನ್ನಡದವರಲ್ಲ. ಆದರೆ ಕನ್ನಡದಲ್ಲಿ ಹೆಚ್ಚು ಸಿನಿಮಾಗಳು ಸೂಪರ್ ಹಿಟ್ ಆಗ್ತಿದ್ದಂಗೆ ಕನ್ನಡ ಸಿನಿಮಾಗಳನ್ನೇ ಹೆಚ್ಚು ಒಪ್ಪಿಕೊಳ್ಳೋದಕ್ಕೆ ಶುರು ಮಾಡ್ತಾರೆ.
ಇದೆಲ್ಲ ಆದ ಬಳಿಕ ದೊಡ್ಡವರಾಗ್ತಿದ್ದಂಗೆ ಶಿಕ್ಷಣದ ಕಡೆಗೂ ಗಮನ ಕೊಡ್ತಾರೆ. ನಂತರ ಪ್ರಥಮ ಬಾರಿಗೆ ಓಯ್ ಅನ್ನೋ ಸಿನಿಮಾದಲ್ಲಿ ನಾಯಕಿಯಾಗಿ ಕಾಣಿಸ್ಕೊಂಡ್ರು. ಈ ಸಿನಿಮಾ ಒಳ್ಳೆಯ ಹೆಸರು ತಂದು ಕೊಡುತ್ತೆ. ಇದಾದ ಬಳಿಕ ಅದ್ಯಾಕೋ ಹೀರೋಯಿನ್ ಆಗಿ ಬಂದಂತಹ ಸಿನಿಮಾಗಳು ತುಂಬಾ ಕಡಿಮೆ. ಒಂದು ಮೂಲದ ಪ್ರಕಾರ ಶಾಮಿಲಿಗೆ ಅಷ್ಟೊಂದು ಸಿನಿಮಾಗಳು ಬರಲಿಲ್ಲ ಅನ್ನೋದು ಇದೆ. ಬಾಲನಟಿಯಾಗಿದ್ದಾಗಲೇ ನಲವತ್ತು ಸಿನಿಮಾಗಳನ್ನು ಮಾಡಿದ್ದ ಶಾಮಿಲಿ ನಾಯಕಿಯಾಗಿ ಕಾಣಿಸಿಕೊಂಡಿದ್ದು ನಾಲ್ಕೈದು ಸಿನಿಮಾಗಳಲ್ಲಿ ಮಾತ್ರ. ಹಾಗಾದರೆ ಯಾಕೆ ಶಾಮಿಲಿಗೆ ಸಿನಿಮಾಗಳ ಸಂಖ್ಯೆ ಕಡಿಮೆ ಆಯಿತು ಅಂತ ನೋಡ್ತಾ ಹೋದರೆ, ಈಕೆ ನಾಯಕಿ ಆದಮೇಲೆ ತಮ್ಮ ಬಾಲ್ಯದ ಸ್ಟಾರ್ಡಮನ್ನು ಬಿಟ್ಟಿರಲಿ ಈಕೆ ನಾಯಕಿಯಾದ ಮೇಲೆ ತಮ್ಮ ಬಾಲ್ಯದ ಸ್ಟಾರ್ಡಮನ್ನು ಬಿಟ್ಟಿರಲಿಲ್ಲ. ಅಂದರೆ ಚಿಕ್ಕವಳಿದ್ದಾಗ ನಟನೆ ಮೂಲಕವೇ ಎತ್ತರಕ್ಕೆ ಬೆಳೆದಿದ್ದ ಈ ನಟಿ ಎಲ್ಲೋ ಒಂದು ಕಡೆ ಆ ಅಹಂಕಾರವನ್ನು ತುಂಬಿಕೊಂಡಿದ್ರು ಅಂತ ಕಾಣಿಸುತ್ತೆ. ಯಾಕಂದರೆ ಆಕೆ ನಟಿಸಿದ ಸಿನಿಮಾಗಳಲ್ಲಿ ನಿರ್ದೇಶಕರ ಜೊತೆಗಾಗಲಿ ಅಥವಾ ನಿರ್ಮಾಪಕರು ಸಹ ಕಲಾವಿದರ ಜೊತೆಗಾಗಲಿ ಸರಿಯಾದ ಪ್ರತಿಕ್ರಿಯೆ ನೀಡ್ತಾ ಇರಲಿಲ್ಲ ಅನ್ನೋ ಒಂದು ಮಾತು ಕೂಡ ಇದೆ. ಹಾಗಾಗಿಯೇ ಈಕೆಗೆ ಬಂಡವಾಳ ಹಾಕಿ ಸಿನಿಮಾಗಳನ್ನು ಮಾಡುವ ನಿರ್ಮಾಪಕರು ಮುಂದೆ ಬರಲಿಲ್ಲ. ಒಳ್ಳೊಳ್ಳೆಯ ನಿರ್ದೇಶಕರುಗಳು ಅವಕಾಶ ಕೊಡಲಿಲ್ಲವೋ ಏನೋ. ಎರಡು ಸಾವಿರದ ಹದಿನೆಂಟರವರೆಗೆ ಬಣ್ಣ ಹಚ್ಚಿದ ಶಾಮಿಲಿ ನಂತರ ಚಿತ್ರರಂಗದಿಂದ ಕಣ್ಮರೆಯಾಗ್ಬಿಟ್ರು. ಹಾಗಾಗಿಯೇ ಹೇಳೋದು, ಚಿತ್ರರಂಗದಲ್ಲಿ ಕಲೆ ಎಲ್ಲರನ್ನ ಕೈಬೀಸಿ ಕರೆಯುತ್ತೆ, ಆದರೆ ಕೆಲವರನ್ನು ಮಾತ್ರ ಕೈ ಹಿಡಿಯುತ್ತೆ ಅಂತ.